ನಮಸ್ಕಾರ ವೀಕ್ಷಕರೇ, ನಾನು ಈಗ ಹಾಕುವ rangoli
ಒಂಬತ್ತು ಪದ್ಮ ವ್ರತದ್ದು ಹಾಕ್ತಾಯಿನಿ. ಮೊದಲಿಗೆ ಶ್ರೀಕಾರ ಹಾಕೊಂಡು ಒಂಬತ್ತು ಪದ್ಮಗಳನ್ನು ಇಳಿಸ್ಕೋಬೇಕು. ಇದು ಹುಣ್ಣಿಮೆ ದಿವಸ, ಹುಣ್ಣಿಮೆ ಮುಂದೆ ಏಕಾದಶಿ ಹಾಕಬೇಕು. ಗುರುವಾರ ಬರೋ ತಿಂಗಳು ಹದಿನೈದು ತಾರೀಕು ಅದ ನೋಡ್ರಿ. ಅದನ್ನ ಏಕಾದಶಿನಿಂದ ಹುಣ್ಣಿಮೆವರೆಗೂ ಹಾಕಬೇಕು. ಇದು ರಜಸ್ವಲ ಇದು ರಜಸ್ವಲ ಅದು ಏನನ್ನ ದೋಷವಿದ್ದರೂ ಈ ವ್ರತದಿಂದ ಹೊರಟೋಗ್ತದೆ. ಹುಣ್ಣಿಮೆ ದಿವಸ ಏಕಾದಶಿನಿಂದ ಹುಣ್ಣಿಮೆವರೆಗೂ ಹಾಕಬೇಕು ಇದು ಒಂಬತ್ತು ಪದ್ಮಗಳನ್ನು. ಒಂಬತ್ತನೇ ಹುಣ್ಣಿಮೆ ದಿವಸ ಯಥಾಶಕ್ತಿ ನಿಮ್ಗೆ ಕೈಲಾದ ಯಾವುದನ್ನ ಒಂಬತ್ತು ಹಣ್ಣುಗಳು ದಾನವನ್ನು ಮಾಡಬೇಕು, ಪೂಜೆಯನ್ನು ಮಾಡಬೇಕು. ಏಕಾದಶಿನಿಂದ ಹುಣ್ಣಿಮೆವರೆಗೆ ಕಂಟಿನ್ಯೂ ಹಾಕಬೇಕು. ಇದನ್ನು ಒಂಬತ್ತು ಹಾಕಬೇಕು ಪದ್ಮಗಳು. ಪ್ರತಿನಿತ್ಯವೂ ಹಾಕಬೇಕು ಒಂಬತ್ತು. ಆಗಸ್ಟ್ ಹದಿನೈದು ತಾರೀಕದ ಹುಣ್ಣಿಮೆ ಮುಂದೆ ಗುರುವಾರ ಹಾಕಬೇಕು ಇದನ್ನು. ಈ ಶಂಖಚಕ್ರವನ್ನು ಹಾಕೋರಿ. ಅರ್ಶಿನ ಕುಂಕುಮ ಹಾಕೋರಿ ಅದಕ್ಕೆ. ಏಕಾದಶಿ ಮೊದಲು ಗುರುವಾರ ನಿಂತ ಹುಣ್ಣಿಮೆವರೆಗೆ ಹಾಕ್ರಿ. ಹುಣ್ಣಿಮೆ ದಿವಸ ನಿಮ್ಮ ಯಥಾಶಕ್ತಿ ಯಾರನ್ನ ಮುತ್ತೈದವರು ಬ್ರಾಹ್ಮಣನ ಕರೆದು ಒಂಬತ್ತು ಹಣ್ಣವನ್ನು ಯಾವುದನ್ನ ಒಂಬತ್ತು ಹಣ್ಣನ್ನು ದಾನವನ್ನು ಕೊಡ್ರಿ. ಹೂವನ್ನು ಎರ್ಸ್ಕೊಂಡು ದೀಪವನ್ನು ಹಚ್ಚಿಟ್ಕೊಂಡು ಏಕಾದಶಿ ದಿವಸ ಬರೀ ರಂಗೋಲಿ ಹಾಕಿ ಹೂವನ್ನು ಏರಿಸಬಾರ್ದು ದೇವರಿಗೆ. ದ್ವಾದಶಿನಿಂದ ಹೂವು ಏರಿಸ್ರಿ. ಅರ್ಶಿನ ಕುಂಕುಮ ಅಕ್ಷಂತೆ ಎಲ್ಲ ಹಾಕೊಂಡು ಸಕ್ಕರೆ ನೈವೇದ್ಯವನ್ನು ಇಡಬೇಕು. ಇದನ್ನು ಶುಕ್ ಏಕಾದಶಿ ದಿವಸ ನೈವೇದ್ಯ ಕೊಡಬಾರ್ದು. ದ್ವಾದಶಿ ದಿವಸ ನಿಂತ ನೈವೇದ್ಯ ಸಕ್ಕರೆಯನ್ನು ನೈವೇದ್ಯ ಕೊಟ್ಟು ಅವತ್ತು ನಿಂತ ಹೂವು ಏರಿಸ್ರಿ. ಪ್ರತಿನಿತ್ಯವೂ ಗುರುವಾರ ಹುಣ್ಣಿಮೆವರೆಗೂ ರಂಗೋಲಿ ಹಾಕೊಂಡು ಹುಣ್ಣಿಮೆ ದಿವಸ ಯಥಾಶಕ್ತಿ ನಿಮ್ಗೆ ಒಂಬತ್ತು ಹಣ್ಣು ದಾನವನ್ನು ಕೊಡ್ರಿ. ಏಕಾದಶಿ ದಿವಸ ಹೂವನ್ನು ಏರಿಸಬಾರದು, ನೈವೇದ್ಯವನ್ನು ಕೊಡಬಾರ್ದು. ದ್ವಾದಶಿ ದಿವಸ ಹೂವನ್ನು ಏರಿಸಿ ನೈವೇದ್ಯವನ್ನು ಕೊಡ್ರಿ. ಏಕಾದಶಿ ದಿವಸ ಬರೀ ಹೂವು ರಂಗೋಲಿ ಹಾಕಿ ಗೆಜ್ಜೆ ವಸ್ತ್ರವನ್ನು ಏರಿಸಿ ಅಕ್ಷಂತೆ ಹಾಕಿ ನಮಸ್ಕಾರ ಮಾಡ್ರಿ. ಹರೇ ಶ್ರೀನಿವಾಸ.